ಲೀನ ಮಾಡುವ ಮೂಲಕ ಅಂತ್ಯ ಸಂಸ್ಕಾರಗಳನ್ನು ನೆರವೇರಿಸಬೇಕಿತ್ತು. ಆದರೆ ರಾಮಾನುಜರ ವಿಚಾರದಲ್ಲಿ ಆಗಿದ್ದೇ ಬೇರೆ. ಗೆಳೆಯರೇ, ನೀವೇನಾದರೂ ಶ್ರೀರಂಗಂನ ದೇವಾಲಯಕ್ಕೆ ಭೇಟಿ ಕೊಟ್ಟರೆ ಹಾಗೂ ಅಲ್ಲಿನ ಪ್ರಾಂಗಣದಲ್ಲಿರೋ ಪ್ರತಿಯೊಂದು ಮಂದಿರವನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಬಂದರೆ ಅಲ್ಲಿ ನಿಮಗೊಂದು ವಿಸ್ಮಯ ಕಣ್ಣಿಗೆ ಬೀಳುತ್ತೆ. ಅದು ರಾಮಾನುಜಾಚಾರ್ಯರ ಸಂರಕ್ಷಿಸಿ ಇಡಲಾದ ದೇಹ. ಹೌದು, ರಾಮಾನುಜಾಚಾರ್ಯರು ಇಹಲೋಕವನ್ನು ತ್ಯಜಿಸಿದ ನಂತರ ಅವರ ದೇಹವನ್ನು ಸಂರಕ್ಷಿಸಿ ಇಡಲಾಗಿದೆ ಹಾಗೂ ಆ ದೇಹ ಇವತ್ತಿಗೂ ಕೆಡದೆ ಹಾಗೆ ಉಳಿದಿದೆ ಅನ್ನೋ ಅದ್ಭುತ ವಿಷಯ ಶ್ರೀರಂಗಂ ದೇವಾಲಯದಲ್ಲಿ ನಮಗೆ ಗೊತ್ತಾಗುತ್ತೆ. ಶ್ರೀರಂಗಂ ದೇವಾಲಯದ ಆಗ್ನೇಯ ದಿಕ್ಕಲ್ಲಿರೋ ಐದನೇ ಪ್ರಾಕಾರದಲ್ಲಿನ ರಾಮಾನುಜರ ಸನ್ನಿಧಿಯಲ್ಲಿ ಅವರ ಶರೀರವನ್ನು ಇವತ್ತಿಗೂ ಕೂಡ ನಾವು ನೋಡಬಹುದು. ನಿಮಗೆ ನಂಬೋದಿಕ್ಕೆ ಸ್ವಲ್ಪ ಕಷ್ಟ ಅನ್ನಿಸ್ತಿದೆ ಅಲ್ವಾ? ಸಾಮಾನ್ಯವಾಗಿ ಯಾವುದೇ ದೇಹ ಮೂರು ದಿನಗಳ ನಂತರ ಡಿಕಂಪೋಸ್ ಆಗೋದಕ್ಕೆ ಶುರುವಾಗುತ್ತೆ. ಅದಕ್ಕೆ ಒಂದಷ್ಟು ಕೆಮಿಕಲ್ಗಳನ್ನು ಬೆರೆಸಿಟ್ರೆ ಅಥವಾ ಕೋಲ್ಡ್ ಸ್ಟೋರೇಜಲ್ಲಿಟ್ಟರೆ ಕೆಲವು ತಿಂಗಳುಗಳ ಕಾಲ ಅದನ್ನು ಪ್ರಿಸರ್ವ್ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಇವತ್ತಿಗೆ ಆ ಟೆಕ್ನಾಲಜಿ ಏನೋ ಇದೆ ನಿಜ, ಆದರೆ ಒಂಬೈನೂರು ವರ್ಷಗಳ ಹಿಂದೆ ಅದೆಂಥ ತಂತ್ರಜ್ಞಾನವನ್ನು ಬಳಕೆ ಮಾಡಲಾಯಿತು. ಮಮ್ಮಿಗಳಲ್ಲಾದರೆ ಆ ದೇಹವನ್ನು ಹೊರಗೆ ತೆಗೆಯೋದಿಲ್ಲ. ಹೊರಗಿನ ವಾತಾವರಣದ ಉಷ್ಣತೆಗಿಂತ ಮಮ್ಮಿಗಳ ಒಳಗಿನ ಉಷ್ಣತೆ ಬೇರೆಯಾಗಿರುತ್ತೆ. ಅಲ್ಲಿ ಕೂಡ ಶರೀರಗಳಿಗೆ ಬಟ್ಟೆ ಸುತ್ತಿ ದೇಹ ಕೆಡದ ಹಾಗೆ ಕೆಲ ಸಂರಕ್ಷಕಗಳನ್ನು ಬಳಸಿ ಪಾರ್ಥಿವ ಶರೀರವನ್ನು ಮುಚ್ಚಿಡಲಾಗತ್ತೆ. ಆದರೆ ಶ್ರೀರಂಗಂನಲ್ಲೇ ಹಾಗೇನೂ ಮಾಡಿಲ್ಲ. ರಾಮಾನುಜರ ದೇಹವನ್ನು ಎಲ್ಲರಿಗೂ ಕಾಣೋ ಹಾಗೆ ಕುಳಿತಿರುವ ಭಂಗಿಯಲ್ಲೇ ಸಂರಕ್ಷಿಸಿಡಲಾಗಿದೆ. ಅಚ್ಚರಿಗೆ ಕಾರಣವಾಗಿರುವ ಅಂಶನೇ ಇದು. ಈ ರೀತಿ ಒಂಬೈನೂರು ವರ್ಷಗಳಿಂದ ಸಂರಕ್ಷಿಸಿ ಇಡಲಾಗಿರುವ ಆ ಶರೀರಕ್ಕೆ ಯಾವುದೇ ರೀತಿಯ ಇವತ್ತಿನ ಕೆಮಿಕಲ್ಗಳನ್ನು ಬಳಕೆ ಮಾಡಿಲ್ಲ. ಬದಲಾಗಿ ಶ್ರೀಗಂಧ ಮತ್ತು ಕೇಸರಿಯನ್ನು ಬಳಸಿ ಆ ದೇಹವನ್ನು ರಕ್ಷಿಸಿಡಲಾಗಿದೆ. ಇವತ್ತಿಗೂ ವರ್ಷಕ್ಕೆ ಎರಡು ಬಾರಿ ಶುದ್ಧ ಕರ್ಪೂರ, ಶ್ರೀಗಂಧ ಮತ್ತು ಕೇಸರಿಯ ಮಿಶ್ರಣವನ್ನು ಆ ಶರೀರಕ್ಕೆ ಲೇಪನ ಮಾಡಲಾಗತ್ತೆ. ಆ ಲೇಪನ ಕೇಸರಿ ಬಣ್ಣವನ್ನು ಪಡೆಯುತ್ತೆ ಅಷ್ಟೇ. ಆ ನಂತರ ಇನ್ಯಾವುದೇ ಕೆಮಿಕಲ್ಲು ಇಲ್ಲಿ ಬಳಕೆಯಾಗುವುದಿಲ್ಲ. ಇದಿಷ್ಟೇ ಮಾಡಿಕೊಂಡು ಶರೀರವನ್ನು ನೂರಾರು ವರ್ಷಗಳಿಂದ ಕಾಪಾಡಿಕೊಂಡು ಬಂದಿರೋದಿದೆಯಲ್ಲ, ಅದು ನಿಜಕ್ಕೂ ಅದ್ಭುತವೇ ಸರಿ. ಗೆಳೆಯರೇ, ಸಾಮಾನ್ಯವಾಗಿ ದೇವಾಲಯ ನೋಡೋರಿಗೆ ಈ ವಿಗ್ರಹ ಕಣ್ಣಿಗೆ ಬೀಳೋದಿಲ್ಲ. ಯಾಕೆಂದರೆ ಇಂಥದ್ದೊಂದು ಅದ್ಭುತ ಇದೆ ಅನ್ನೋದೇ ಸಾಕಷ್ಟು ಜನರಿಗೆ ಗೊತ್ತಿರೋದಿಲ್ಲ. ಸಾಮಾನ್ಯವಾಗಿ ನಾವು ಕೂಡ ದೇವಾಲಯಗಳಿಗೆ ಭಯ ಹಾಗೂ ಭಕ್ತಿಯನ್ನು ತುಂಬಿಕೊಂಡು ಹೋಗ್ತೀವಿ. ಯಾವುದೇ ದೇವಾಲಯಕ್ಕೆ ಹೋದರೂ ಗರ್ಭಗುಡಿಯ ಮುಂದೆ ನಿಂತ್ಕೊಂಡು ನಮ್ಮದೊಂದು ಬೇಡಿಕೆಯ ಪಟ್ಟಿನ ದೇವರಿಗೆ ಸಲ್ಲಿಸಿ ಕೈ ಮುಗಿದು ಮಂಗಳಾರತಿ ತೀರ್ಥ ತಗೊಂಡು ಬಂದು ಬಿಡ್ತೀವಿ. ಆದರೆ ನಿಮಗೆ ಗೊತ್ತಿರಲಿ, ಪುರಾತನ ದೇವಾಲಯಗಳಿವೆಯಲ್ಲ, ಅವು ಕೇವಲ ಭಕ್ತಿಯ ಕೇಂದ್ರಗಳು ಅಥವಾ ನಮ್ಮ ಬೇಡಿಕೆಗಳನ್ನು ಈಡೇರಿಸೋದಕ್ಕೆ ತೆಗೆದಿರೋ ಅಂಗಡಿಗಳು ಅಲ್ಲ. ಅವು ನಮ್ಮ ಭಾರತೀಯ ವಿಜ್ಞಾನದ ಕೇಂದ್ರಗಳು, ಅವು ನಮ್ಮ ಸೈನ್ಸ್ ಸೆಂಟರ್ಗಳು, ಲೈಬ್ರರಿಗಳು. ಆ ಪುರಾತನ ದೇವಾಲಯದಲ್ಲಿರೋ ಪ್ರತಿಯೊಂದು ಕಲ್ಲು ಕೂಡ ಒಂದೊಂದು ಇತಿಹಾಸವನ್ನು ಹೇಳುತ್ತೆ. ಪ್ರತಿ ದೇವಾಲಯದ ನಿರ್ಮಾಣವು ಅತ್ಯಂತ ವಿಭಿನ್ನವಾಗಿರುತ್ತೆ. ಹಾಗೆಯೇ ದೇವಾಲಯದಲ್ಲಿ ಅಂದಿನ ಕಾಲದಲ್ಲಿನ ವಿಶೇಷಗಳನ್ನು, ವಿಜ್ಞಾನವನ್ನು ಮುಂದಿನ ತಲೆಮಾರುಗಳಿಗೆ ಪ್ರಿಸರ್ವ್ ಮಾಡಿಡಲಾಗಿರುತ್ತೆ. ಆದರೆ ನಾವು ಅವುಗಳನ್ನು ಗಮನಿಸೋದಕ್ಕೆ ಹಾಗೂ ಅರ್ಥ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ ಅಷ್ಟೇ.
ಭಯ, ಭಕ್ತಿ ಹಾಗೂ ಬೇಡಿಕೆಗಳನ್ನು ತುಂಬಿಕೊಂಡ ನಮ್ಮ ಮನಸ್ಸುಗಳಿಗೆ ಅವು ಕಾಣಿಸೋದೂ ಇಲ್ಲ. ಹೀಗಾಗಿನೇ ಶ್ರೀರಂಗಂ ಸೇರಿದಂತೆ ಸಾಕಷ್ಟು ಕಡೆಗಳಲ್ಲಿರುವ ವಿಸ್ಮಯಗಳ ಬಗ್ಗೆ ಗಮನ ಹರಿಸೋದಕ್ಕೆ ನಮಗೆ ಸಾಧ್ಯವಾಗ್ತಿಲ್ಲ. ಗೆಳೆಯರೇ, ರಾಮಾನುಜಾಚಾರ್ಯರು ಆಚಾರ್ಯತ್ರಯರಲ್ಲಿ ಒಬ್ಬರು. ಅವರು ತಮ್ಮ ಜೀವನದ ನೂರ ಇಪ್ಪತ್ತು ವರ್ಷಗಳಲ್ಲಿ ಎಂಬತ್ತು ವರ್ಷಗಳ ಕಾಲವನ್ನು ಶ್ರೀರಂಗಮಲ್ಲೇ ಕಳೆದರು. ಟೆಂಪಲ್ ಅಡ್ಮಿನಿಸ್ಟ್ರೇಷನ್ ಮೂಲಕ ದೇಶದ ಆರ್ಥಿಕತೆಗೆ ಹೊಸ ಭಾಷ್ಯ ಬರೆದವರು ರಾಮಾನುಜಾಚಾರ್ಯರು. ಇವತ್ತಿನ ಕಾರ್ಪೊರೇಟ್ ಕಂಪನಿಗಳನ್ನು ನಡೆಸೋದಕ್ಕೆ ಬೇಕಾದ ಆರ್ಥಿಕ ಜ್ಞಾನವನ್ನು ಅವತ್ತಿಗೆ ಅವರು ದೇವಾಲಯಗಳ ಆಡಳಿತದ ಮೂಲಕ ತೋರಿಸಿಕೊಟ್ರು. ದೀನ ದಲಿತರಿಗೆ ದೇವಾಲಯಗಳ ಪ್ರವೇಶ ಇಲ್ಲ ಅನ್ನೋ ಕಾಲದಲ್ಲಿ ದೇವರನ್ನೇ ದೇವಾಲಯದಿಂದ ಹೊರಗೆ ತಂದವರು ರಾಮಾನುಜರು. ಪ್ರತಿ ಊರಲ್ಲೂ ನಾವು ಹನುಮನ ದೇವಾಲಯಗಳನ್ನ, ಬಯಲಾಂಜನೇಯನ ಗುಡಿಗಳನ್ನ ಕಾಣ್ತೀವಲ್ಲ, ಆ ಪರಿಕಲ್ಪನೆ ರಾಮಾನುಜರದ್ದು. ತಿರುಪತಿಯಲ್ಲಿರೋ ಹುಂಡಿಯ ಬಗ್ಗೆ ನಾವೆಲ್ಲ ಕೇಳಿದೀವಲ್ವಾ? ಸರ್ಕಾರಕ್ಕೆ ಕೂಡ ಸಾಲ ಕೊಡುವಷ್ಟು ಮಟ್ಟಿಗೆ ತಿರುಪತಿಯ ಹುಂಡಿ ತುಂಬುತ್ತಾ ಹೋಗುತ್ತೆ. ಆ ಹುಂಡಿಯನ್ನು ಇರಿಸಿದ್ದು ಕೂಡ ರಾಮಾನುಜರೇ ಅನ್ನೋದು ವಿಶೇಷ. ಇವತ್ತು ದಕ್ಷಿಣ ಭಾರತದಲ್ಲಿರೋ ಸಾಕಷ್ಟು ವೈಷ್ಣವ ದೇವಾಲಯಗಳ ಜೊತೆ ರಾಮಾನುಜಾಚಾರ್ಯರ ನಂಟಿದೆ. ಅದರಲ್ಲೂ ಶ್ರೀರಂಗಂನ ದೇವಾಲಯದ ಅಭಿವೃದ್ಧಿಯಲ್ಲಿ ರಾಮಾನುಜರ ಪಾಲು ಬಹಳ ದೊಡ್ಡದಿದೆ. ಸ್ನೇಹಿತರೆ, ಈ ಶ್ರೀರಂಗಂ ದೇವಾಲಯ ಎಂಟುನೂರ ಹದಿನೇಳರಲ್ಲಿ ಅಂಬಿ ಅನ್ನುವ ಹೆಣ್ಣು ಮಗಳಿಂದ ನಿರ್ಮಾಣ ಆಗಿತ್ತು. ಗೆಳೆಯರೇ, ಈ ಶ್ರೀರಂಗಂ ದೇವಾಲಯದ ಬಗ್ಗೆ ಶಕಪೂರ್ವದ ತಮಿಳು ಸಂಗಮ ಸಾಹಿತ್ಯದಲ್ಲಿ ಸಾಕಷ್ಟು ಉಲ್ಲೇಖಗಳು ಸಿಗುತ್ತವೆ. ಇದನ್ನು ಚೋಳ ಅರಸರು ನಿರ್ಮಾಣ ಮಾಡಿದರು ಅಂತ ಹೇಳಲಾಗತ್ತೆ. ಆ ನಂತರ ಒಂದನೇ ಶತಮಾನದ ಸಂದರ್ಭದಲ್ಲಿ ಪ್ರವಾಹಕ್ಕೆ ತುತ್ತಾದ ಈ ದೇವಾಲಯ ಭಾಗಶಃ ನಾಶವಾಯಿತು. ಅದಾದ ಮೇಲೆ ಶಕವರ್ಷ ಎಂಟುನೂರ ಹದಿನೇಳರಲ್ಲಿ ಹಂಬಿ ಅನ್ನೋ ರಾಜನರ್ತಕಿ ಈ ದೇವಾಲಯವನ್ನು ಮರುನಿರ್ಮಾಣ ಮಾಡಿಸ್ತಾಳೆ. ಆ ನಂತರದಲ್ಲಿ ದೇವಾಲಯ ಅಭಿವೃದ್ಧಿಯನ್ನು ಕಾಣ್ತಾ ಹೋಗುತ್ತೆ. ಹನ್ನೊಂದನೇ ಶತಮಾನದಲ್ಲಿ ರಾಮಾನುಜರು ಇಲ್ಲಿಗೆ ಬಂದ ನಂತರ ದೇವಾಲಯದ ಸ್ವರೂಪ ಸಂಪೂರ್ಣವಾಗಿ ಬದಲಾಗುತ್ತೆ. ನಾವಿವತ್ತೇನು ನೋಡ್ತಾ ಇದ್ದೀವಿ ಶ್ರೀರಂಗಂನ ದೇವಾಲಯ, ಇಲ್ಲಿ ಸುಮಾರು ಆರು ಮೈಲಿಗೂ ಅಧಿಕ ದೂರದವರೆಗೆ ಗೋಡೆಗಳನ್ನು ನಾವು ಕಾಣಬಹುದಾಗಿದೆ. ಹದಿನೇಳು ಗೋಪುರಗಳು, ಐವತ್ತು ಮಂಟಪಗಳು, ಒಂಬತ್ತು ಕಲ್ಯಾಣಿಗಳನ್ನು ನಾವಿಲ್ಲಿ ಕಾಣ್ತೀವಿ. ಈ ದೇವಾಲಯದಲ್ಲಿ ಏಳು ಪ್ರಾಕಾರಗಳಿದ್ದು ಒಂದು ಸಾವಿರ ಕಂಬಗಳ ಮಂಟಪ ನೋಡುಗರ ಕಣ್ಮನಗಳನ್ನು ಸೆಳೆಯುತ್ತೆ. ಇಲ್ಲಿರೋ ರಾಜಗೋಪುರ ಏಷ್ಯಾದಲ್ಲೇ ಅತಿ ದೊಡ್ಡ ರಾಜಗೋಪುರ ಅನ್ನೋ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ನಿಜಕ್ಕೂ ಈ ದೇವಾಲಯ ಮಾನವ ನಿರ್ಮಿತ ಅದ್ಭುತಗಳಲ್ಲಿ ಒಂದು ಅನಿಸುತ್ತೆ. ಇಂಥ ಅದ್ಭುತದ ಒಳಗೊಂದು ಮಹಾದ್ಭುತವನ್ನು ನೋಡುವ ಆಸೆ ನಿಮಗೂ ಇದ್ದರೆ ಶ್ರೀರಂಗಂಗೆ ಭೇಟಿ ಕೊಡಿ. ಅಲ್ಲಿರೋ ದೇವಾಲಯವನ್ನು ನೋಡೋದ್ರ ಜೊತೆಗೆ ಒಂಬೈನೂರು ವರ್ಷಗಳಿಂದ ಸಂರಕ್ಷಿಸಿ ಇಡಲಾಗಿರುವ ರಾಮಾನುಜರ ಶರೀರವನ್ನು ಕೂಡ ಒಮ್ಮೆ ನೋಡಿಕೊಂಡು ಬನ್ನಿ. ಗೆಳೆಯರೇ, ಗೋವಾದ ಚರ್ಚೊಂದರಲ್ಲಿ ಇಟ್ಟಿರುವ ಪಾದ್ರಿ ಕ್ಸೇವಿಯರ್ ಅವರ ನಾಲ್ಕು ನೂರು ವರ್ಷಗಳ ಶರೀರದ ಬಗ್ಗೆ ಮಾತಾಡೋ ನಾವು, ಅದನ್ನೇ ಒಂದು ವಿಸ್ಮಯದಂತೆ ಕಾಣೋ ನಾವು, ಅದಕ್ಕಿಂತಲೂ ಐದು ನೂರು ವರ್ಷ ಹಳೆಯದಾದ ರಾಮಾನುಜರ ದೇಹದ ಬಗ್ಗೆ ಮಾತು ಕೂಡ ಆಡೋದಿಲ್ಲ.
ನಮ್ಮ ಹಿರಿಯರ ವಿಜ್ಞಾನವನ್ನು ನಾವು ಅರ್ಥ ಮಾಡಿಕೊಳ್ಳದೇ ಇದ್ರೆ, ಅದರ ಬಗ್ಗೆ ಅಭಿಮಾನವನ್ನು ಬೆಳೆಸ್ಕೊಳ್ಳದೇ ಇದ್ರೆ, ಮುಂದಿನ ತಲೆಮಾರುಗಳು ಕೂಡ ಬೇರೆಯವರನ್ನ ಹೊಗಳುತ್ತಾ ಅನ್ಯರ ಸಾಧನೆಯ ಪ್ರಶಂಸೆಯಲ್ಲೇ ಮುಳುಗುತ್ತಾ ಬದುಕನ್ನು ಕಳಿಬೇಕಾಗತ್ತೆ. ನಮಗೆ ಏನನ್ನಾದರೂ ಸಾಧಿಸೋದಿಕ್ಕೆ, ಅನ್ವೇಷಿಸೋದಿಕ್ಕೆ ಒಂದು ಸ್ಫೂರ್ತಿ ಕೂಡ ಇಲ್ಲದ ಹಾಗಾಗತ್ತೆ. ಗೆಳೆಯರೇ, ಇದು ರಾಮಾನುಜಾಚಾರ್ಯರ ಒಂಬೈನೂರು ವರ್ಷಗಳ ಹಿಂದಿನ ಪಾರ್ಥಿವ ಶರೀರವನ್ನು ಸಂರಕ್ಷಿಸಿ ಇಟ್ಟಿರುವ ವಿಷಯ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವನ್ನು ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.